ಸ್ನೇಹಿತರೆ ನಮಸ್ತೆ, ಪ್ರತಿಧ್ವನಿಗೆ ಸ್ವಾಗತ. ಇವತ್ತು ನಡೆದಿರುವಂತಹ ಪೊಲಿಟಿಕಲ್ ಡೆವಲಪ್ಮೆಂಟ್ ಏನಂದ್ರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಸಿಎಂ ಮತ್ತು DCM ನಡುವೆ ಆ ಒಂದು ವಾಗ್ವಾದ ಅಥವಾ ಈ ಒಳಮುನಿಸು ಅಥವಾ ನೀವು ಹೆಂಗಾದ್ರೂ ವಿಶ್ಲೇಷಣೆ ಮಾಡಿ ಕೋಲ್ಡ್ ವಾರ್ ಅಂತನಾದ್ರೂ ನೀವು ಕರೀರಿ. ಸೊ ಈ ಎಲ್ಲವೂ ಕೂಡ ಇದೀಗ ಮುಂದುವರ್ಕೊಂಡು ಹೋಗ್ತಾ ಇರುವಂತ ಅಧ್ಯಾಯ ಅಂತ ಹೇಳ್ಬೋದು. ಇದು ಯಾವಾಗ ಬ್ಲಾಸ್ಟ್ ಆಗುತ್ತೆ ಗೊತ್ತಿಲ್ಲ, ಒಂದ್ ರೀತಿ ಜ್ವಾಲಾಮುಖಿಯ ರೀತಿ ಇರುವಂತದ್ದು. ನೋಡಿ, DCM ಒಂದ್ ಕಡೆ ಮೌನಕ್ಕೆ ಶರಣಾಗ್ಬಿಟ್ಟಿದ್ದಾರೆ. ಒಂದ್ ರೀತಿ ತಂತ್ರಗಾರಿಕೆ ಇದ್ರೂ ಇರ್ಬೋದು ಡಿಕೆ ಶಿವಕುಮಾರ್ ಅವರು. ಎಷ್ಟೇ ಅವಮಾನ ಅಪಮಾನ ಡಿಕೆ ಶಿವಕುಮಾರ್ ಅವರಿಗೆ ಕಾಂಗ್ರೆಸ್ ನಲ್ಲಿ ಮೈಸೂರು ಸಮಾವೇಶದಿಂದ ಹಿಡಿದು ಇಲ್ಲಿ ಅವರಿಗೆ ಕೂಡ ಸಾಧನ ಸಮಾವೇಶ ಆಯ್ತಲ್ಲ, ಅಲ್ಲಿ ಆದಂತ ಆ ವೇದಿಕೆಯಲ್ಲಿ ಆದಂತ ಬಹಿರಂಗವಾಗಿ ಆದಂತ ಅವಮಾನ ಅಪಮಾನದಿಂದ ಹಿಡಿದು ಇಲ್ಲಿಯವರೆಗೂ, ಅಂದ್ರೆ ಇವತ್ತು ಮಾಡ್ತಾ ಇರುವಂತ ಏನು ಒಂದು ಸಭೆ ಮುಖ್ಯಮಂತ್ರಿ ಅವರು ಮಾಡ್ತಾ ಇದಾರಲ್ಲ, ಈ ಸಭೆನಲ್ಲಿ ಶಾಸಕರು ಮತ್ತು ಸಚಿವರ ಜೊತೆ ಮುಖ್ಯಮಂತ್ರಿಗಳು ಸಭೆ ಮಾಡ್ತಾ ಇರುವಂತದ್ದು. ಅದು ಯಾವ ವಿಚಾರವಾಗಿ, ಏನಕ್ಕೆ, ಜೊತೆನಲ್ಲಿ ಯಾಕೆ ಮುಖ್ಯಮಂತ್ರಿ DCM ಅವರನ್ನ, ಉಪಮುಖ್ಯಮಂತ್ರಿಗಳನ್ನ ಹೊರಗಿಟ್ಟು ಈ ಒಂದು ಸಭೆ ಮಾಡ್ತಾ ಇದ್ರೆ ಎನ್ನುವುದರ ಕುರಿತಾಗಿ ಕಂಪ್ಲೀಟ್ ಮಾಹಿತಿಯನ್ನ ಕೊಡುವಂತ ಪ್ರಯತ್ನ ಮಾಡ್ತೀವಿ. ವಿಡಿಯೋ ಕೊನೆವರೆಗೂ ನೋಡಿ, ತುಂಬಾ ಇಂಟ್ರೆಸ್ಟಿಂಗ್ ಇರುತ್ತೆ. ಸ್ನೇಹಿತರೆ, ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಮುಖ್ಯಮಂತ್ರಿ ಕುರ್ಚಿಗೋಸ್ಕರ ಉಪಮುಖ್ಯಮಂತ್ರಿ ಆಗಿರುವಂತ ಜೊತೆಯಲ್ಲಿ ಕೆಪಿಸಿಸಿಯ ಅಧ್ಯಕ್ಷರು ಆಗಿರುವ ಡಿಕೆ ಶಿವಕುಮಾರ್ ಅವರ ಆ ಒಂದು ಒಳ ಜಗಳ ಮೊದಲಿಂದಲೂ ಕೂಡ ಇದೆ. ಡೇ 1 ಇಂದ ಅಂತ ಹೇಳ್ಬೋದು. ಯಾವಾಗ ಚುನಾವಣೆಯಲ್ಲಿ ಕಾಂಗ್ರೆಸ್ ಭರ್ಜರಿ ಜಯಬೇರಿ ಬಾರಿಸ್ತಲ್ಲ, 136 ಸೀಟ್ಗಳೊಂದಿಗೆ ಕಾಂಗ್ರೆಸ್ನಲ್ಲಿ ಯಾವಾಗ ಸ್ವತಂತ್ರವಾಗಿ ಅಧಿಕಾರ ಹಿಡಿತಲ್ಲ, ಅವತ್ತು ದೆಹಲಿನಲ್ಲಿ ಆದಂತ ಆ ಒಂದು ಒಪ್ಪಂದ ಅಥವಾ ಆ ಒಂದು ತಕರಾರು ಇದೆಯಲ್ಲ, ಸೊ ಅದೇ ಕಾರಣಕ್ಕೆ ಈ ತಕರಾರು, ಈ ಮುನ್ಸು ಬರಬಾರ್ದು ಅನ್ನುವಂತ ಒಂದು ಕಾರಣಕ್ಕೇನೆ DCM ಆಗಿ DK Shivakumar ಅವ್ರನ್ನ ಹೈಕಮಾಂಡ್ ನೇಮಕ ಮಾಡಿದ್ದು. ಈ ಸಂಪ್ರದಾಯ ಹೆಂಗಿದೆ ಅಂದ್ರೆ, ಬಿಜೆಪಿನಲ್ಲಿ ಇದೆಯಲ್ಲ, 75 ವರ್ಷ ಆದ್ಮೇಲೆ ಅವರನ್ನ ಸಲಹಾ ಸಮಿತಿಗೆ ಕಳಿಸುವಂತದ್ದು, ಜೊತೆಯಲ್ಲಿ ಅವರನ್ನ ಅಧಿಕಾರದಿಂದ ಕೆಳಗೆ ಇಳಿಸುವಂತದ್ದು ಯಡಿಯೂರಪ್ಪನವ್ರಿಗೂ ಮಾಡಿದ್ರು. ಬಟ್ ಇಲ್ಲಿ ಏನು ನರೇಂದ್ರ ಮೋದಿ ಅವ್ರಿಗೆ ಅದು ಅಪ್ಲೈ ಆಗ್ಲಿಲ್ಲ. ಅದನ್ನ ಹೊರತುಪಡಿಸಿದ್ರೆ ಕಾಂಗ್ರೆಸ್ ವಿಷಯಕ್ಕೆ, ಕಾಂಗ್ರೆಸ್ ವಿಚಾರವಾಗಿ ಮಾತನಾಡೋದಾದ್ರೆ, ಕಾಂಗ್ರೆಸ್ನಲ್ಲಿ ಒಂದು ಸಂಪ್ರದಾಯ ಇದೆ. ಯಾರು ಕೆಪಿಸಿಸಿ ಅಧ್ಯಕ್ಷರಾಗಿರ್ತಾರಲ್ಲ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡುವಂತ ಒಂದು ಸಂಪ್ರದಾಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಹಿಂದೆ ಉದಾಹರಣೆಗಳು ಸಾಕಷ್ಟಿದೆ. ಕೆಪಿಸಿಸಿ ಅಧ್ಯಕ್ಷರಾಗಿದ್ದಂಥವ್ರನ್ನ ಮುಖ್ಯಮಂತ್ರಿ ಮಾಡಿರುವಂತಹ ಉದಾಹರಣೆಗಳು ಸಾಕಷ್ಟಿದೆ. ಬಟ್ ಇಲ್ಲಿ 2023ರ ಚುನಾವಣೆಯಲ್ಲಿ ಹಾಗ ಆಗೋದಕ್ಕೆ ಬಿಡ್ಲಿಲ್ಲ. ಅದು ಸಿದ್ದರಾಮಯ್ಯನವರ ಅದು ಬಿಗಿ ಪಟ್ಟು ಅಂತ ಹೇಳಿದ್ರು ಕೂಡ ಭವಿಷ್ಯ ತಪ್ಪಾಗ್ಲಿಕ್ಕಿಲ್ಲ. ಮುಖ್ಯಮಂತ್ರಿ ಅವರು ಇಲ್ಲ ನಾನೇ ಮುಖ್ಯಮಂತ್ರಿ ಅಲ್ಲ, ಸಾರಿ, ಏನು ಸಿದ್ದರಾಮಯ್ಯನವರು ನಾನೇ ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿ ದೆಹಲಿಯ ಮುಂದೆ ಪಟ್ಟು ಬಿಗಿ ಪಟ್ಟನ್ನ ಹಿಡಿದಿದ್ರು. ಬಟ್ ಸ್ವಲ್ಪ ಸಡಿಲ ಮಾಡಿದ್ರು DC ಇವರು ಉಪಮುಖ್ಯಮಂತ್ರಿ ಸ್ಥಾನಕ್ಕಷ್ಟೇ DK Shivakumar ತೃಪ್ತಿ ಪಟ್ಕೊಂಡ್ರು. ಅಂದ್ರೆ ಅವತ್ತಿಗೆ DK Shivakumar ಅವರಿಗೆ ಮನವೊಲಿಸಿದ್ರು ಹೈಕಮಾಂಡ್, 50-50 ಅಂತೇಳಿ. ಅರ್ಧ ವರ್ಷ ನೀವಿರಿ, ಇನ್ನು ಅರ್ಧ ವರ್ಷ, ಅಂದ್ರೆ 5 ವರ್ಷದಲ್ಲಿ 2.5 ವರ್ಷ ನೀವಿರಿ, ಇನ್ನು 2.5 ವರ್ಷ ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಲಿ ಎನ್ನುವಂತಹ ಒಂದು ಒಳ ಒಪ್ಪಂದ ಆಗಿತ್ತು ಎನ್ನುವಂತಹ ಮಾತುಗಳು ನಾವು ನೀವು ಹೇಳೋದಂತದಲ್ಲ, ಸ್ವತಃ ಕಾಂಗ್ರೆಸ್ ವಲಯದಿಂದಲೇ ಕೇಳಿ ಬಂದಿತ್ತು. ಬಟ್ ಇದನ್ನ ಎಲ್ಲೋ ಒಂದ್ ಕಡೆ ಪಕ್ಕಕ್ಕಿಟ್ಟು ಜೊತೆನಲ್ಲಿ ಮೊನ್ನೆ ಆದಂತ ಒಂದು ಸ್ಟೇಟ್ಮೆಂಟ್ ಏನ್ ಮಾಡ್ತಾರೆ ಅಂದ್ರೆ, ದೆಹಲಿನಲ್ಲಿ ಮುಖ್ಯಮಂತ್ರಿ ಜೊತೆನಲ್ಲಿ ಉಪಮುಖ್ಯಮಂತ್ರಿ ದೆಹಲಿಗೆ ಹೋಗ್ತಾರೆ, ಇದೇ ವಿಚಾರವಾಗಿ ಹೋಗೋದು. ಸೊ ಇದ್ರಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ. ಇನ್ನೆರಡು ಉಳಿದಂತ 2.5 ಅವಧಿಗೆ ನಾನು ಮುಖ್ಯಮಂತ್ರಿ ಆಗ್ಬೇಕು ಎನ್ನುವಂತ ಆ ಒಂದು ಒಪ್ಪಂದದ ವಿಚಾರವಾಗಿ ಇಬ್ರು ಕೂಡ ಹೈಕಮಾಂಡ್ ಬುಲಾವ್ ಮಾಡುತ್ತೆ ಇಬ್ಬರನ್ನು ಕೂಡ, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳನ್ನ. ಸೊ ಅಲ್ಲಿ ನಿರಾಸೆಯಿಂದ ಉಪಮುಖ್ಯಮಂತ್ರಿಗಳು ಖಾಲಿ ಕೈನಲ್ಲಿ ಹಿಂದಿರುಗ್ತಾರೆ. ಆಗ ಅಲ್ಲಿ ಡೈಲಾಗ್ ಹೊಡಿತಾರೆ ಉಪ ಮುಖ್ಯಮಂತ್ರಿಗಳು, 5 ವರ್ಷ ನಾನೇ ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ, ಅಷ್ಟೇ ಅಲ್ಲದೆ 2028ರ ಚುನಾವಣೆಯಲ್ಲೂ ನಾನೇ ನನ್ನ ನೇತೃತ್ವದಲ್ಲೇ ಚುನಾವಣೆ ನಡೆಯಲಿದೆ ಎನ್ನುವಂತಹ ಹೇಳಿಕೆಯನ್ನು ಕೊಡ್ತಾರೆ. ಇಲ್ಲಿ ನೀವು ಗಮನಿಸಿರ್ಬೋದು, ಬಹುಶಃ ವರುಣಾದಲ್ಲಿ ಅಂತ ಅನ್ಸುತ್ತೆ, ಇದೇ CM ಸಿದ್ದರಾಮಯ್ಯನವರು ಅವತ್ತಿಗೆ ಇದು ನನ್ನ ಕಡೆ ಚುನಾವಣೆ ಕಡೆ ಚುನಾವಣೆ ಅಂತ ಹೇಳಿ ಕಣ್ಣೀರ್ ಹಾಕೊಂಡು ಇಡೀ ಕ್ಷೇತ್ರ ಸುತ್ತಿ ಗೆದ್ದು ಬಂದ್ರು. ಇದನ್ನ ಅಧಿವೇಶನದಲ್ಲಿ ಈಶ್ವರಪ್ಪನವರು ಗೇಲಿ ಮಾಡಿ ಮಾತನಾಡಿದ್ರು. ಯಾವಾಗ ನೋಡಿದ್ರು ನೀವು ಯಾವ ಚುನಾವಣೆ ಬಂದ್ರು ಇದು ನನ್ನ ಕಡೆ ಚುನಾವಣೆ ಕಡೆ ಚುನಾವಣೆ ಅಂತೇಳಿ 2 ಬಾರಿ ಮುಖ್ಯಮಂತ್ರಿ ಆಗ್ಬಿಟ್ರಿ, ಏನಾದ್ರೂ ಹೇಳೋದಿದ್ರೆ ಸ್ಟ್ರೈಟ್ ಆಗಿ ನೇರವಾಗಿ ಹೇಳಿ ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಒಂದ್ ರೀತಿ ಟಾಂಗ್ ಕೊಟ್ಟಿದ್ರು. ಸೊ ಅಂದ್ರೆ ಇಲ್ಲಿ ಏನಂದ್ರೆ 2028ಕ್ಕೂ ನನ್ನ ನೇತೃತ್ವದಲ್ಲಿ ಚುನಾವಣೆ ನಡೆಯುತ್ತೆ ಎನ್ನುವಂತ ಹೇಳಿಕೆ ಇಲ್ಲಿ ದಾಖಲು ಮಾಡಿದ್ರು ದೆಹಲಿನಲ್ಲಿ ಕುತ್ಕೊಂಡು. ಅಷ್ಟೇ ಅಲ್ಲದೆ 5 ವರ್ಷವೂ ಕೂಡ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಎನ್ನುವಂತ ಹೇಳಿಕೆಯನ್ನು ಕೊಟ್ರು. ಆಗ್ಲೂ ಕೂಡ ನೋಡಿ, ಈ ಎಲ್ಲ ಹೇಳಿಕೆ ಆದ್ರೂ ಕೂಡ, ಇಂತಹ ಎಲ್ಲಾ ಬೆಳವಣಿಗೆಗಳಾದ್ರೂ ಕೂಡ ಉಪಮುಖ್ಯಮಂತ್ರಿ ಕೆಪಿಸಿಸಿ ಅಧ್ಯಕ್ಷರಾಗಿರುವಂತ ಡಿಕೆ ಶಿವಕುಮಾರ್ ಅವರು ಮೌನಕ್ಕೆ ಶರಣಾಗ್ಬಿಟ್ಟಿದ್ದಾರೆ. ಸಾಧನಾ ಸಮಾವೇಶದಲ್ಲಿ, ಮೈಸೂರಿನಲ್ಲಿ ನಡೆದಂತಹ ಆ ಒಂದು ಸಾಧನಾ ಸಮಾವೇಶದಲ್ಲೂ ಅಷ್ಟೇ, ಕಾರ್ಯಕ್ರಮ ಉದ್ಘಾಟನೆ ಮಾಡುವಂತ ಸಂದರ್ಭದಲ್ಲಿ ಅವರನ್ನ ಪಕ್ಕಕ್ಕೆ ಸರಿಸಿದ್ದು ಸಿಎಂ ಸಿದ್ದರಾಮಯ್ಯನವರು. ಸಭೆಗೆ ಆಹ್ವಾನ ಅಂದ್ರೆ ಆ ಒಂದು ವೇದಿಕೆಗೆ ಅವರನ್ನ ಸ್ವಾಗತ ಕೋರದೆ ಅವರನ್ನ ಬಹಿರಂಗವಾಗಿ ಆ ಮೈಕ್ ಮುಂದೆನೆ ಯಾಕೆ ಸ್ವಾಗತ ಕೋರ್ಬೇಕು, ಅವ್ರು ಇಲ್ಲಿ ಇಲ್ದೇ ಇದ್ರು ಕೂಡ ಯಾಕೆ ಸ್ವಾಗತ ಕೋರ್ಬೇಕು, ಅವ್ರೇನೋ ಕೆಲಸ ಇದೆ ಅಂತೇಳಿ ಅರ್ಧಕ್ಕೆ ಎದ್ದೋದ್ರು ಅಂತೇಳಿ ಬಹಿರಂಗವಾಗಿ ಹೇಳಿರುವಂತದ್ದು. ಸೊ ಈ ರೀತಿ ಡಿಕೆ ಶಿವಕುಮಾರ್ ಅವ್ರಿಗೆ ಅಪಮಾನ ಆಗ್ತಾ ಬಂದಿರುವಂತದ್ದು. ಇವತ್ತಿನ ಬೆಳವಣಿಗೆ ಏನಂದ್ರೆ, 50 ಲಕ್ಷ ಅನುದಾನದ ವಿಚಾರವಾಗಿ ಮುಖ್ಯಮಂತ್ರಿಗಳು ಎಲ್ಲಾ ಶಾಸಕರನ್ನ ಸಚಿವರನ್ನ ಕರೆದು ಸಭೆ ಮಾಡ್ತಾ ಇದ್ದಾರೆ. ಈ ಸಭೆಗೆ ಡಿಕೆ ಶಿವಕುಮಾರ್ ಅಂದ್ರೆ ಉಪಮುಖ್ಯಮಂತ್ರಿಗಳು ಆಗಿರುವಂತಹ, ಕೆಪಿಸಿಸಿ ಅಧ್ಯಕ್ಷರು ಆಗಿರುವಂತಹ, ಅಷ್ಟೇ ಅಲ್ಲದೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವಲ್ಲಿ 136 ಸೀಟ್ ಬರುವಲ್ಲಿ ತಮ್ಮ ತನು ಮನ ಧನ ಎಲ್ಲವನ್ನು ಅರ್ಪಿಸಿರುವಂತಹ ಡಿಕೆ ಶಿವಕುಮಾರ್ ಅಂತಹ ಡಿಕೆ ಶಿವಕುಮಾರ್ಗೆ ಇಲ್ಲಿ ಈ ಒಂದು ಸಭೆಗೆ ಆಹ್ವಾನ ಕೊಡದೆ ಒಂದ್ ರೀತಿ ಮುಜುಗರ ಉಂಟು ಮಾಡಿದ್ದಾರೆ, ಒಂದ್ ರೀತಿ ಅಪಮಾನ ಮಾಡಿದ್ದಾರೆ ಅಂತ ಹೇಳಿ ಸ್ವತಃ ಅವರ ಆಪ್ತ ವಲಯದಿಂದಲೇ ಕೇಳಿ ಬರ್ತಾ ಇರುವಂತದ್ದು. ಇದನ್ನ, ಈ ನೋವನ್ನ ಸ್ವತಃ ಡಿಕೆ ಶಿವಕುಮಾರ್ ಅವರೇ ತಮ್ಮ ಆಪ್ತ ವಲಯದಲ್ಲಿ ತೋಡ್ಕೊಂಡಿದ್ದಾರೆ ಎನ್ನುವಂತ ಮಾಹಿತಿ ಕೂಡ ಇದೀಗ ಲಭ್ಯ ಆಗ್ತಾ ಇರುವಂತದ್ದು. ಡಿಕೆ ಶಿವಕುಮಾರ್ ಅವರನ್ನ ಸಭೆಯಿಂದ ಹೊರಗಿಟ್ಟು ಸಿಎಂ ಸಿದ್ದರಾಮಯ್ಯನವರು ಇವತ್ತು ಮೀಟಿಂಗ್ ಅನ್ನ ಅರೇಂಜ್ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ದೆಹಲಿನಲ್ಲಿ ಕೂಡ ಹೇಳಿದ್ರು, ನಾನೇ ಸಿಎಂ, 5 ವರ್ಷ ನಾನೇ ಸಿಎಂ ಆಗ್ತೀನಿ ಅಂತ ಹೇಳಿ. ಹೈಕಮಾಂಡ್ ಮಟ್ಟದಲ್ಲೂ ಶಕ್ತಿ ಪ್ರದರ್ಶನದ ಒಂದು ಪ್ರಯತ್ನ ನಡೆದಿತ್ತು. ಹೇಳ್ತಾರೆ ಸಿಎಂ ಸಿದ್ದರಾಮಯ್ಯನವರು, ಡಿಕೆ ಶಿವಕುಮಾರ್ ಅವ್ರ ಜೊತೆ ಅಷ್ಟೊಂದೇನ್ ಶಾಸಕರ ಸಂಖ್ಯೆ ಇಲ್ಲ, ಅಷ್ಟೊಂದು ಶಾಸಕರ ಶಕ್ತಿ ಇಲ್ಲ ಅಂತೇಳಿ. ಆಗ್ಲೂ ಕೂಡ ಡಿಕೆ ಶಿವಕುಮಾರ್ ಪಾಪ ಎಲ್ಲ ಅವಮಾನ ಸಹಿಸಿಕೊಂಡು ಸೈಲೆಂಟ್ ಆಗಿರ್ತಾರೆ. ಜೊತೆಲಿ ಇದೀಗ ದೆಹಲಿ ಬಳಿಕವೂ ಪವರ್ ಸೆಂಟರ್ ಸಂದೇಶ ಅಂದ್ರೆ ದೆಹಲಿಗೆ ಹೋಗ್ತಾರೆ ಇಬ್ರು ಕೂಡ. ಹೋಗ್ ಬಂದ ನಂತರ ಇಲ್ಲಿ ನಾನೇ ಪವರ್ ಸೆಂಟರ್ ಎನ್ನುವಂತ ಸಂದೇಶವನ್ನ ಸಿಎಂ ಸಿದ್ದರಾಮಯ್ಯನವರು ಮತ್ತೊಮ್ಮೆ ಒಂದು ಪ್ರೂವ್ ಮಾಡಿದ್ದಾರೆ. ಸಾಧನ ಸಮಾವೇಶದಲ್ಲಿ ಒಂದ್ ಕಡೆ ಮಾಡಿದ್ರು, ನಾನೇ ಇಲ್ಲಿ ಪವರ್ ಸೆಂಟರ್ ನಾನೇ ಎನ್ನುವಂತ ಸಂದೇಶವನ್ನ ರವಾನೆ ಮಾಡಿದ್ರು. ಅದು ಸಾಧನಾ ಸಮಾವೇಶ ಅಲ್ಲ, ಅದು ಕಾಂಗ್ರೆಸ್ ಸರ್ಕಾರದ ಸಾಧನಾ ಸಮಾವೇಶ ಅಲ್ಲ, ಇದು ಸಿಎಂ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನದ ಸಮಾವೇಶ ಅಂತೇಳಿ ಟೀಕೆ ಟಿಪ್ಪಣಿ ಕೂಡ ಮಾಡಿದ್ರು. ರಾಜಕೀಯ ವಿಶ್ಲೇಷಕರು ಮಾಡಿದ್ರು, ವಿರೋಧ ಪಕ್ಷದವರು ಮಾಡಿದ್ರು. ಅಷ್ಟೇ ಯಾಕೆ ಸ್ವಂತ ಪಕ್ಷ ಕಾಂಗ್ರೆಸ್ ಪಕ್ಷದವರೇ ಕೆಲವು ಶಾಸಕರುಗಳು ಕೂಡ ಇದನ್ನ ಮಾತನಾಡಿದ್ರು. ವರಿಷ್ಠರ ಸೂಚನೆ ಮೇರೆಗೆ, ವರಿಷ್ಠರ ಸೂಚನೆ ಬೆನ್ನ ಹಿಂದೆ ವಿವಾದಕ್ಕೆ ಆಸ್ಪದ ಕೊಡದ ಡಿಕೆ ಶಿವಕುಮಾರ್. ಹೌದು, ಡಿಕೆ ಶಿವಕುಮಾರ್ ಅವರಿಗೆ ವರಿಷ್ಠರು ಅಂದ್ರೆ ರಾಹುಲ್ ಗಾಂಧಿ ಅವರ ಆದಿಯಾಗಿ, ಸೋನಿಯಾ ಗಾಂಧಿ ಅವರ ಆದಿಯಾಗಿ, ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಒಂದು ಸೂಚನೆ ಕೊಟ್ಟಿದ್ದಾರೆ ಡಿಕೆ ಶಿವಕುಮಾರ್ ಅವ್ರಿಗೆ, ನೀವು ಯಾವುದೇ ವಿವಾದಗಳಿಗೆ ಆಸ್ಪದ ಕೊಡಬೇಡಿ, ಒಂದ್ ಸ್ವಲ್ಪ ದಿನ ಸೈಲೆಂಟ್ ಆಗಿರಿ, ಮೌನಕ್ಕೆ ಶರಣಾಗಿ ಅಂತೇಳಿ. ಅದೇ ಕಾರಣಕ್ಕೆ ಡಿಕೆ ಶಿವಕುಮಾರ್ ಯಾವ ವಿವಾದಕ್ಕೂ ಕೂಡ ಅವರು ತಲೆ ಕೊಡ್ತಾ ಇಲ್ಲ ಅಂತೇಳಿ ಮಾಹಿತಿ. ಡಿಸಿಎಂ ಡಿಕೆ ಬದಿಗಿಟ್ಟು ಸಿಎಂ ಸಿದ್ದರಾಮಯ್ಯನವರು ಸಭೆ ಮಾಡುವಂತದ್ದು ಏನಿತ್ತು ಅನ್ನುವಂತ ಪ್ರಶ್ನೆ ಕೂಡ ಇಲ್ಲಿ ಬರುತ್ತೆ. ನೋಡಿ, ಒಬ್ಬ ಉಪಮುಖ್ಯಮಂತ್ರಿ, ಸರ್ಕಾರದ ಒಂದು ಅಂಗ ಕೂಡ, ಅವರು ಕೂಡ ಮುಖ್ಯಮಂತ್ರಿ ಆದ ನಂತರ ಅವ್ರಿಗೆ ಇರುವಂತ ಸ್ಥಾನ ಉಪಮುಖ್ಯಮಂತ್ರಿಗಳಿಗೆ, ಜೊತೆಯಲ್ಲಿ ಸಾಲದಕ್ಕೆ ಕೆಪಿಸಿಸಿ ಅಧ್ಯಕ್ಷರು, ಇದು ಸಾಲದಕ್ಕೆ ಒಬ್ಬ ಸಂಘಟನಾ ಚಿತ್ರ. ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇದೆ ಅಂದ್ರೆ ಸಿಎಂ ಸಿದ್ದರಾಮಯ್ಯನವರ ಪಾಲು ಎಷ್ಟಿದೆಯೋ ಅಷ್ಟೇ ಸಮಪಾಲು ಡಿಕೆ ಶಿವಕುಮಾರ್ ಅವ್ರಿಗೂ ಇದೆ ಎನ್ನುವಂತ ವಾದಗಳು ಸ್ವತಃ ಕಾಂಗ್ರೆಸ್ ವಲಯದ ಕೇಳಿ ಬರುತ್ತೆ. ಜೊತೆಯಲ್ಲಿ ಇಡೀ ರಾಜ್ಯದ ಜನತೆಗೂ ಕೂಡ ಅದು ಗೊತ್ತಿರುವಂತದ್ದು. ಸಭೆಗೆ ಆಹ್ವಾನ ಇಲ್ಲದಿರುವುದಕ್ಕೆ ಡಿಕೆ ಶಿವಕುಮಾರ್ ಅವರು ತಮ್ಮ ಆಪ್ತ ವಲಯದಲ್ಲಿ ಒಂದಷ್ಟು ಅಸಮಾಧಾನವನ್ನ ತೋಡ್ಕೊಂಡಿದ್ದಾರೆ. ಸಚಿವರು ಶಾಸಕರ ಜೊತೆ ಸಿಎಂ ಸಿದ್ದು ಏನ್ ಅಂತ ಅರ್ಜೆಂಟ್ ಏನಿತ್ತು ಸಭೆ ಮಾಡುವಂಥದ್ದು, ಅದರಲ್ಲೂ ಡಿಕೆ ಶಿವಕುಮಾರ್ ಅವ್ರನ್ನ ಬದಿಗಿಟ್ಟು, ಅಂದ್ರೆ ಅವರನ್ನ ಸಭೆಯಿಂದ ಹೊರಗಿಟ್ಟು ಮಾಡುವಂಥದ್ದು ಏನಿತ್ತು ನಿಜಕ್ಕೂ ಅವ್ರಿಗೆ? ಇದಕ್ಕೆ ಸಿಎಂ ಸಿದ್ದರಾಮಯ್ಯನವರೇ ಇವತ್ತು ಉತ್ತರ ಕೊಡ್ತಾರೆ. ಬಹುತೇಕ ಸಭೆಯ ನಂತರ ಮಾಧ್ಯಮದವರು ಕೇಳೇ ಕೇಳ್ತಾರೆ. ಯಾಕಂದ್ರೆ ಇದೊಂದು ರೀತಿಯ ಮುಜುಗರ ತರಿಸುವಂತಹ, ಜೊತೆಯಲ್ಲಿ ಅಚ್ಚರಿ ತರಿಸುವಂತಹ ಒಂದು ನಡೆ ಸಿಎಂ ಸಿದ್ದರಾಮಯ್ಯನವ್ರದ್ದು ಅಂತ ಹೇಳ್ಬೋದು. ಸಚಿವರು ಶಾಸಕರ ಸಭೆಗೆ ಡಿಸಿಎಂ ಡಿಕೆಗೆ ಆಹ್ವಾನ ಇರೋದಿಲ್ಲ. 500 ಕೋಟಿ ಅನುದಾನದ ವಿಚಾರವಾಗಿ ಸಿಎಂ ಅವರು ಇವತ್ತು ಶಾಸಕರು ಸಚಿವರ ಜೊತೆ ಸಭೆಯನ್ನ ಮಾಡ್ತಾ ಇರುವಂತದ್ದು. ಶಾಸಕರ ಜೊತೆ ನೇರವಾಗಿ ಸಭೆ ನಡೆಸಲಿರುವ ಸಿಎಂ ಅವರು ಸಭೆಗೆ ಆಹ್ವಾನ ಇಲ್ಲದಿರುವುದಕ್ಕೆ ಡಿಕೆ ಶಿವಕುಮಾರ್, ಕೆಪಿಸಿಸಿ ಅಧ್ಯಕ್ಷರು ಆಗಿರುವಂತಹ ಡಿಕೆ ಶಿವಕುಮಾರ್ ಅವರು ಒಂದ್ ರೀತಿ ಮುಜುಗರವನ್ನು ವ್ಯಕ್ತಪಡಿಸಿಕೊಂಡಿದ್ದಾರೆ. ಇಂದಿನಿಂದ 4 ದಿನಗಳ ಕಾಲ ಸಿಎಂ ಸಭೆ ನಡೆಸಲಿದ್ದಾರೆ. ಸಚಿವರು ಮತ್ತು ಶಾಸಕರ ಜೊತೆ ಈ ಒಂದು 4 ದಿನ ಈ ಒಂದು ಸಭೆ ನಡೆಯಲಿದೆ. 4 ದಿನ ಸಭೆಗೂ ಕೂಡ DCM ಅವರಿಗೆ, ಉಪಮುಖ್ಯಮಂತ್ರಿ DK Shivakumar ಅವರಿಗೆ ಆಹ್ವಾನ ಇರೋದಿಲ್ಲ, ಕೆಪಿಸಿಸಿ ಅಧ್ಯಕ್ಷರಿಗೆ ಆಹ್ವಾನ ಇರೋದಿಲ್ಲ. 4 ದಿನ ಬರೋಬ್ಬರಿ ಇವತ್ತಿಂದ. ಸುರ್ಜೇವಾಲಾ ಅವರು ಕೂಡ ಈ ಹಿಂದೆ ನೀವು ಗಮನಿಸಿರ್ಬೋದು, 2 ಬಾರಿ ಮೀಟಿಂಗ್ ಮಾಡ್ತಾರೆ. ಸಚಿವರ ಶಾಸಕರನ್ನ ಕರೆದು ಒಂದ್ ಬಾರಿ, ಸಚಿವರನ್ನ ಕರೆದು ಒಂದ್ ಬಾರಿ ಮೀಟಿಂಗ್ ಮಾಡಿ ಹೋಗಿರ್ತಾರೆ. ಅದಾದ ನನ್ನ ಪವರ್ ಸೆಂಟರ್ ಇಲ್ಲಿ ಸುರ್ಜೇವಾಲಾ ಅವರು ಎನ್ನುವಂತ ಅಪವಾದ ಕೂಡ ಬರುತ್ತೆ. ಸೊ ಇದರ ಬೆನ್ನ ಹಿಂದೆ ಇದೀಗ CM ಸಿದ್ದರಾಮಯ್ಯನವರು ಕೂಡ ಸಚಿವರು ಮತ್ತು ಶಾಸಕರ ಜೊತೆ ಸಭೆ ಮಾಡ್ತಾ ಇರುವಂತದ್ದು, ಅದರಲ್ಲೂ DCM ಅವರನ್ನ ಸಭೆಯಿಂದ ಹೊರಗಿಟ್ಟು ಈ ಒಂದು ಮೀಟಿಂಗ್ ಮಾಡ್ತಾ ಇರುವಂತದ್ದು ಒಂದು ರೀತಿ ಆಶ್ಚರ್ಯ ನಡೆ ಅಂತಾನೆ ಹೇಳ್ಬೋದು. ನಾನೇ ಏಕೈಕ ಪವರ್ ಸೆಂಟರ್ ಎನ್ನುವಂತ ಸಂದೇಶವನ್ನ ರವಾನೆ ಮಾಡೋದಕ್ಕೆ CM ಸಿದ್ದರಾಮಯ್ಯನವರು DCM ಅವ್ರನ್ನ ಹೊರಗಡೆ ಇಟ್ರು ಎನ್ನುವಂತ ಮಾತುಗಳು ಕೂಡ, ವಾದಗಳು ಕೂಡ ಕೇಳಿ ಬರ್ತಾ ಇದೆ. ನೋಡಿ, ಬಿಜೆಪಿ ಕೇವಲ 66 ಸ್ಥಾನ ತೆಗೆದುಕೊಳ್ಳುತ್ತೆ, JDS 19 ಸ್ಥಾನ, 136 ಸ್ಥಾನ ಕಾಂಗ್ರೆಸ್. ಇದರಲ್ಲಿ ಸಮಪಾಲು DK Shivakumar ಅವರದ್ದು ಇದೆ ಎನ್ನುವಂತ ವಾದ ಅವರ ಆಪ್ತ ವಲಯದಲ್ಲೂ, ಕಾಂಗ್ರೆಸ್ ವಲಯದಲ್ಲೂ, ವಿರೋಧ ವಲಯದಲ್ಲೂ ಹೌದು ಅಂತ ಹೇಳಿ ಒಪ್ಕೊಳ್ತಾರೆ. ಸ್ನೇಹಿತರೆ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅನಿಸಿಕೆಯನ್ನು, 4 ದಿನ ನಡೆಯುವಂತ ಶಾಸಕರ ಸಚಿವರ ಜೊತೆಗಿನ 50 ಕೋಟಿ ಅನುದಾನದ ವಿಚಾರವಾಗಿ ನಡೆಯುವಂತ ಈ ಒಂದು ಸಭೆಗೆ ಕೆಪಿಸಿಸಿಯ ಅಧ್ಯಕ್ಷರೂ ಆಗಿರುವ, ಉಪಮುಖ್ಯಮಂತ್ರಿಗಳೂ ಆಗಿರುವ DK Shivakumar ಅವರನ್ನ ಸಭೆಯಿಂದ ಹೊರಗಿಟ್ಟಿದ್ದು ಯಾಕೆ? ಈ ಕುರಿತಾಗಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೋಡ್ತಾ ಇರಿ ಪ್ರತಿಧ್ವನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.